ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲನ್ನು ನೋಟಿಫಿಕೇಶನ್ ಆನ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ನೀವು ನನ್ನ ಚಾನಲಲ್ಲಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ಸ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಮಾಹಿತಿ ಆಗಿರ್ಬೋದು, ಖಂಡಿತ ಅದ್ರ ಬಗ್ಗೆ ನಾ ಎಲ್ಲ ವೀಡಿಯೋಸ್ನು ನೋಡಬಹುದು ನೀವು. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಇವತ್ತಿನ ವಿಡಿಯೋ ಬಂದು ಶಕ್ತಿ ಯೋಜನೆ ಹಾಗೆ Gruhalakshmi ಯೋಜನೆ ಬಗ್ಗೆ ಮಾತಾಡೋಣ. ಮೊದಲನೇದಾಗಿ ಶಕ್ತಿ ಯೋಜನೆ ಬಗ್ಗೆ ಮಾತಾಡಬೇಕಂದ್ರೆ ನಿಮಗೂ ಕೂಡ ಗೊತ್ತಿದೆ, ಇದು ಗ್ಯಾರಂಟಿ ಯೋಜನೆಗಳಲ್ಲಿ ಇದು ಕೂಡ ತುಂಬಾ ಸಕ್ಸಸ್ ಕಂಡಿದೆ ಸರ್ಕಾರ. ಹಾಗಾಗಿ ನಿಮಗೆ ಎರಡು ತಿಂಗಳ ಹಿಂದೆ ಕೆಲವು ನ್ಯೂಸ್ನ ನೀವು ಕೂಡ ಕೇಳಿರ್ತೀರಾ. ಇನ್ನು ಮುಂದೆ ಗಂಡಸರಿಗೂ ಕೂಡ, ಅಂದರೆ ಜೆಂಟ್ಸಿಗೂ ಕೂಡ ಫ್ರೀ ಉಚಿತ ಬಸ್ ಮಾಡಬೇಕು ಅಂತ ಅಂತ ಇದ್ದಾರೆ ಅಂತ ಕೆಲವು ಸ್ಟೇಟ್ಮೆಂಟ್ಸ್ನ ನೀವು ಈ ಯೂಟ್ಯೂಬಲ್ಲಾಗಿರ್ಬೋದು ಅಥವಾ ಆ ಮೀಡಿಯಾಗಳಲ್ಲಾಗಿರ್ಬೋದು ಕೇಳಿರ್ತೀರ. ಬಟ್ ಇವಾಗ ಅದ್ರ ಬಗ್ಗೆನೇ ಸರ್ಕಾರ ಚಿಂತನೆ ನಡೆಸ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇದನ್ನು ಬಸವರಾಜ ರಾಯರೆಡ್ಡಿ ಅವರು ಇದನ್ನು ತಿಳಿಸಿರೋದು. ಈಗ ಇವಾಗ ಒಂದು ಟೂ ಡೇಸ್ ಮುಂಚೆ ಮೀಟಿಂಗಲ್ಲಿ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳ್ತಾ ಇದ್ರಂತೆ, ಇವಾಗ ಶಕ್ತಿ ಯೋಜನೆ ಸಕ್ಸಸ್ ಕಂಡಿರೋದ್ರಿಂದ ಇನ್ನು ಮುಂದೆ ಗಂಡು ಮಕ್ಕಳಿಗೂ ಕೂಡ ನಾವು ಉಚಿತವಾಗಿ ಬಸ್ ಪ್ರಯಾಣ ಮಾಡೋಕ್ಕೆ ಅವಕಾಶನ ಮಾಡಿಕೊಡೋಣ ಅಂದ್ಬಿಟ್ಟು ಮಾತಾಡ್ತಿದ್ದಾರಂತೆ. ಬಟ್ ಇದು ಯಾವುದೇ ರೀತಿ ಕನ್ಫರ್ಮೇಷನ್ ಇಲ್ಲ, ಬಟ್ ಅದ್ರ ಬಗ್ಗೆ ಡಿಸ್ಕಷನ್ ನಡೀತಿದೆ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಅಪ್ಡೇಟ್ನ ಕೊಟ್ಟಿರೋದು. ಅಂದರೆ ಎಲ್ಲ ಕಡೆ ಅಲ್ಲ, ರೂರಲ್ ಪ್ಲೇಸಲ್ಲಿ ಅಂದರೆ ಹಳ್ಳಿಗಳಲ್ಲಿ ಏನೆಲ್ಲ ಗಂಡು ಮಕ್ಕಳು ಓಡಾಡ್ತಿರ್ತಾರೆ ಬಸ್ಸಲ್ಲಿ, ಅಂಥವ್ರಿಗೆ ಉಚಿತವಾಗಿ ಬಸ್ ಪ್ರಯಾಣ ಮಾಡೋಕ್ಕೆ ಅವಕಾಶನ ಮಾಡಿಕೊಡ್ಬೇಕು ಅಂದ್ಬಿಟ್ಟು ಅದ್ರ ಬಗ್ಗೆ ಡಿಸ್ಕಸ್ ಆಗ್ತಾ ಇದೆ ಅಂತ ಅಪ್ಡೇಟ್ ಬಂದಿದೆ. ನೋಡೋಣ, ಇದ್ರ ಬಗ್ಗೆ ಕನ್ಫರ್ಮ್ ಆದರೆ ಖಂಡಿತವಾಗ್ಲೂ ಸರ್ಕಾರದಿಂದನೇ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ. ನಿಮಗೇನು ಅನಿಸುತ್ತೆ ಇದ್ರ ಬಗ್ಗೆ? ಈಗ ಬರೀ ರೂರಲ್ ಗಂಡು ಮಕ್ಕಳಿಗೆ ಅವಕಾಶನ ಮಾಡಿಕೊಡ್ತಿದ್ದಾರೆ, ಅದ್ರ ಬದಲು ಫುಲ್ಲು ಈಗ ಹೇಗೆ ಎಲ್ಲ ಮಹಿಳೆಯರು ಆಲ್ ಓವರ್ ಕರ್ನಾಟಕ ಮಹಿಳೆಯರು ಎಲ್ಲಿ ಓಡಾಡಿದ್ರು ಕೂಡ ಫ್ರೀ ಅಂತ ಇದೆಯಲ್ಲ, ಅದೇ ರೀತಿ ಗಂಡು ಮಕ್ಕಳಿಗೂ ಮಾಡಿದ್ರೆ ಏನನ್ಸುತ್ತೆ? ಅಥವಾ ಹೆಣ್ಮಕ್ಳಿಗೂ ಏನು ಉಚಿತ ಬಸ್ ಪ್ರಯಾಣ ಇದೆ, ಇದನ್ನು ಕೂಡ ತೆಗೆದುಬಿಡ್ಬೇಕಾ ಏನು ಅಂತ ನಿಮ್ಮ ಆನೆಸ್ಟ್ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ಶಕ್ತಿ ಯೋಜನೆ ಬಗ್ಗೆ ಆಯಿತು. ನೆಕ್ಸ್ಟು Gruhalakshmi ಯೋಜನೆ ಬಗ್ಗೆ ಹೇಳೋದಾದರೆ ನಿಮಗೂ ಕೂಡ ಗೊತ್ತಿದೆ, ನಾನು ನಿಮಗೆ ನೆನ್ನೆ ವಿಡಿಯೋದಲ್ಲಿ ತಿಳಿಸಿದ್ದೆ. ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದಂತಹ ಎಚ್ ಎಂ ರೇವಣ್ಣ ಅವ್ರು ಏನು ಹೇಳಿದರು, ಕೆಲವು ಅಳಕುಗಳಿದೆ, ಹಾಗಾಗಿ ನಾವು Gruhalakshmi ಯೋಜನೆ ಪ್ರತಿ ತಿಂಗಳು ಹಣ ಜಮೆ ಮಾಡೋಕ್ಕಾಗ್ತಾ ಇಲ್ಲ, ಹಾಗಾಗಿ ಮೂರು ತಿಂಗಳಿಗೆ ಒಂದ್ಸತಿ ನಾವು ಮಾಡ್ತಾ ಇರೋದು ಅಂತ ಅಪ್ಡೇಟ್ ಕೊಟ್ಟಿದ್ರು. ಬಟ್ ಇವಾಗ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಮೀಡಿಯಾದವರು ಡೈರೆಕ್ಟಾಗಿ ಕೇಳಿದ್ರು, ಇವಾಗ ಹಿಂಗೆ ಎಚ್ ಎಂ ರೇವಣ್ಣ ಅವರು ಈ ರೀತಿ ಹೇಳಿದ್ದಾರೆ, ಕೆಲವು ತೊಡಕುಗಳಿದೆ, ಹಾಗಾಗಿ ನಾವು ಮೂರು ತಿಂಗಳಿಗೆ ಒಂದ್ಸತಿ ಕೊಡ್ತಾ ಇದ್ದೀವಿ, ಪ್ರತಿ ತಿಂಗಳು ಕೊಡೋಕ್ಕಾಗ್ತಿಲ್ಲ ಅಂತ ಕೇಳಿದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದರು, ಇಲ್ಲ ಯಾವುದೇ ರೀತಿ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ, ಕೊಡೋದೊಂದು ಸ್ವಲ್ಪ ತಡ ಆಗಿರ್ಬೋದು ಅಷ್ಟೇ, ಬಟ್ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅನ್ನೋ ಯಾಕೆ ಆ ಥರ ಹೇಳಿದ್ದಾರೆ ನಮಗೂ ನನಗೂ ಕೂಡ ಗೊತ್ತಿಲ್ಲ. ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಅವ್ರ ಕಾಂಟ್ಯಾಕ್ಟಿಗೆ ಸಿಗಲಿಲ್ಲ. ಸೊ ಹಾಗಾಗಿ ನನಗೆ ಏನು ಅವ್ರ ಹತ್ರ ಮಾತಾಡ್ದಲೇ ಅದ್ರ ಬಗ್ಗೆ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ. ಇವಾಗ ಈ ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಒಂದು ರೀತಿ ಹೇಳ್ತಿದ್ದಾರೆ, ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಏನೂ ಆಗೇ ಇಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಅಮೌಂಟ್ ಯಾಕೆ ಬರ್ತಾ ಇಲ್ಲ? ಈಗ ಏನು ತೊಂದರೆ ಇಲ್ಲ ಅಂದರೆ ಪ್ರತಿ ತಿಂಗಳು ಕೂಡ ಆ ದುಡ್ಡು ಕೊಡಬಹುದಲ್ವಾ? ಈಗ ತೊಂದರೆ ಇದ್ದರೆ ತೊಂದರೆ ಇದೆ ಅಂತ ಹೇಳ್ಕೊಳೋದ್ರಲ್ಲಿ ತಪ್ಪೇನಿಲ್ಲ. ಇಲ್ಲಿ ಒಂದು ಕಡೆ ಅವರೇ ಆ ಪಕ್ಷದವರೇ ತೊಡಕುಗಳಿದೆ ಅಂತ ಹೇಳ್ತಾರೆ, ಇಲ್ಲಿ ನೋಡಿದ್ರೆ ಏನು ಇಲ್ಲ ಅಂತ ಆ ಪಕ್ಷದವರೇ ಹೇಳ್ತಾರೆ. ಬಟ್ ಇವತ್ತು ಏನು ಪ್ರಾಬ್ಲಮ್ ಇಲ್ಲ ಅಂದರೆ ದುಡ್ಡು ಕೂಡ ಪ್ರತಿ ತಿಂಗಳು ಮಿಸ್ ಆಗ್ದಲೇ ಕೊಡಬಹುದಲ್ವಾ? ನೋಡೋಣ ಏನಾಗುತ್ತೆ ಅಂತ. ಇವ್ರು ನೋಡಿದ್ರೆ ಇದೆ ಅಂತ ಹೇಳ್ತಿದ್ದಾರೆ, ಇವ್ರು ನೋಡಿದ್ರೆ ಇಲ್ಲ ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ಮಹಿಳೆಯರಿಗೆ ಹಣ ಬಂದರೆ ಸಾಕು. ನೋಡೋಣ ಏನಾಗುತ್ತೆ ಏನು ಅಂದ್ಬಿಟ್ಟು. ಸೊ ನಿಮ್ಮ ಒಪಿನಿಯನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ತೆ.